ನಮಸ್ಕಾರ ವೀಕ್ಷಕರಿಗೆ, ನಾನು ನಿಮ್ಮ ವೈದ್ಯ ಶ್ರೀ ಇಸ್ಮಾಯಿಲ್ ನಿಪ್ಪಾಣಿ, ಬಾಗಲಕೋಟೆ ನವನಗರ. ಮನೆಯ Foundation Charitable Trust Bagalkot Do or Die Kannada news ಚಾನಲ್ಗೆ ಸುಸ್ವಾಗತ. ಇವತ್ತಿನ ದಿವಸ ಬ್ರೇಕಿಂಗ್ ನ್ಯೂಸ್. ಬಾಗಲಕೋಟೆಯಲ್ಲಿ ಇನೋವಾ ಕಾರು ಮತ್ತು ಟಂಟಂ ಮುಖಾಮುಖಿ ಡಿಕ್ಕಿ, ಇಬ್ಬರ ದುರ್ಮರಣ. ಅನಗವಾಡಿ ಬ್ರಿಡ್ಜ್ ಬಳಿ ತಡರಾತ್ರಿಯಲ್ಲಿ ನಡೆದ ಭೀಕರ ಅಪಘಾತ. ಅನಗವಾಡಿ ಬ್ರಿಡ್ಜ್ ಬಳಿ ತಡರಾತ್ರಿ ನಡೆದ ಭೀಕರ ಅಪಘಾತದಲ್ಲಿ ಮಹೇಶ್ ನಾಯ್ಕರ್ ಎಂಬ 27 ವಯಸ್ಸಿನ ಮೃತ ದುರ್ದೈವಿ, ಮೆಹಬೂಬ್ ಶೇಖ್ 30 ವಯಸ್ಸಿನ ಮೃತ ದುರ್ದೈವಿ. ಮೂವರಿಗೂ ಗಂಭೀರ ಗಾಯ ಮತ್ತು ಆಸ್ಪತ್ರೆಗೆ ದಾಖಲು. ವಿಶಾಲ್ ವರತಿಲ್ಲೆ, ವಿಜಯಕುಮಾರ್ ಭೋವಿ, ಗುರುಪ್ರಸಾದ್ ಸುಂಕದ್ ಗಾಯಾಳುಗಳು. ಟಂಟಂನಲ್ಲಿದ್ದ ಐವರು ಬಾಗಲಕೋಟೆ ಕಡೆಗೆ ಬರ್ತಿದ್ರು. ಊಟಕ್ಕೆಂದು ಸಮೀಪದ ವಿಜಯಪುರ ಜಿಲ್ಲೆಯ ಕೋಲಾರದಲ್ಲಿ ತೆರಳಿದರು. ತಡರಾತ್ರಿ ವಾಪಸ್ ಬರುತ್ತಿದ್ದ ವೇಳೆ ನಡೆದ ಘಟನೆ ದುರ್ಘಟನೆ. ಮೃತರು, ಗಾಯಾಳುಗಳು ನವನಗರದ 45ನೇ ಸೆಕ್ಟರ್ ನಿವಾಸಿಗಳು. ಘಟನೆಗೆ ಇನ್ನೋವಾ ಕಾರ್ ಚಾಲಕ ಅಜಾಗರೂಕತೆ ಚಾಲನೆ ಕಾರಣ. ಮುಂದೆ ಹೋಗ್ತಿದ್ದ ಮಹೀಂದ್ರ ಪಿಕಪ್ ವಾಹನ ಡಿಕ್ಕಿ ತಪ್ಪಿಸಲು ಹೋಗಿ ಎದುರಿಗೆ ಬರ್ತಿದ್ದಂತಹ ಟಮ್ಟಮ್ಗೆ ಡಿಕ್ಕಿ ಹೊಡೆದು ಇನೋವಾ ಕಾರ್. ಸ್ಥಳಕ್ಕೆ ಕಲಾದಗಿ ಪೊಲೀಸರು ಭೇಟಿ ನೀಡಿ ಪರಿಶೀಲಿಸಿದರು. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಅನಗವಾಡಿ ಬ್ರಿಡ್ಜ್ ಬಳಿ ನಡೆದಂತಹ ಈ ಘಟನೆ.
ಯಾರ್ಯಾರು ಕರ್ಕೊಂಡ್ ಬಂದಿಲ್ಲ ಗಾಡಿಯಿಂದ?
ಹಾ ಹಾ.